ಫ್ರೆಂಡ್ಸ್, ಮತ್ತೊಮ್ಮೆ ಕಾಡಾನೆ ಭೀಮಾ ಇವತ್ತು ಕೂಡ ಸೈಟ್ ಆಗಿದ್ದಾನೆ. ಒಂದು ಸಕಲೇಶ್ಪುರ, ಆಲೂರು, ಬಿಕ್ಕೋಡು ಸೊ ಈ ರೀತಿಯ ಒಂದು ಭಾಗದಲ್ಲಿ ಓಡಾಡ್ತಿದ್ದಾನೆ. ಬಾಗೆ ಸೊ ಈ ರೀತಿ ಎಲ್ಲಾ ಕಡೆ ಜಾಗದಲ್ಲಿಯೂ ಕೂಡ ಓಡಾಡ್ತಾ ಇದ್ದಾನೆ ಭೀಮಾ. ಭೀಮಾ ಬಂದ್ರೆ ಒಂದು ರೀತಿಯಲ್ಲಿ ಭಯ ಕೂಡ ಇರುತ್ತೆ. ಅಷ್ಟೇ ರೀತಿಯಲ್ಲಿ ಜನರು ಕೂಡ ಪ್ರೀತಿಸುತ್ತಾರೆ. ಜನರು ಪ್ರತಿಯೊಬ್ರು ಕೂಡ ಭೀಮನ ಬಗ್ಗೆ ಒಂದು ರೀತಿಯಲ್ಲಿ ಆ, ಅರಿವು ಇದೆ. ಯಾಕೆಂದ್ರೆ ಭೀಮಾ ಬಂತ ಬರ್ತಾ ಇದ್ರೆ ಒಂದು ರೀತಿಯಲ್ಲಿ ಮೆಸೇಜ್ ಕೂಡ ಬರುತ್ತೆ ಊರಿನವರಿಗೆ. ಯಾಕಂದ್ರೆ ಭೀಮನನ್ನ ಕಂಪ್ಲೀಟ್ ಆಗಿ ಒಂದು ಸಿಬ್ಬಂದಿ ವರ್ಗದವರು ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಭೀಮಾ ಎಲ್ಲೋಗ್ತಾನೆ, ಈಗ ಎಲ್ಲಿದ್ದಾನೆ, ಮುಂದೆ ಯಾವ ಕಡೆ ಹೋಗ್ತಿದ್ದಾನೆ ಎಲ್ಲವನ್ನೂ ಕೂಡ ತಿಳ್ಕೊತಾ ಇರ್ತಾರೆ. ಜೊತೆಗೆ ಒಂದು ಫಾಲೋವನ್ನು ಕೂಡ ಮಾಡ್ತಿರ್ತಾರೆ. ಯಾಕಂದ್ರೆ ಭೀಮನನ್ನ ಫಾಲೋ ಮಾಡುವುದು ಅವಶ್ಯಕತೆ. ಯಾಕಂದ್ರೆ ದೊಡ್ಡ ಆನೆ, ದೊಡ್ಡ ಗಾತ್ರದ ಆನೆ, ಒಂಟಿ ಸಲಗ, ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದು. ಒಂದು ರೀತಿಯಲ್ಲಿ ಒಂದು ನಿಗಾಘಟ್ಟ ಇರಲೇಬೇಕಾಗುತ್ತೆ. ಅದಕ್ಕೋಸ್ಕರ ಭೀಮನನ್ನ ಆಗಾಗ ಫಾಲೋ ಮಾಡ್ತಾ ಇರ್ತಾರೆ. ಜೊತೆಗೆ ಒಂದು ಫೋಟೋ ಆಗಿರ್ಬೋದು, ವಿಡಿಯೋವನ್ನಾಗಿರ್ಬೋದು ಎಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ. ಜೊತೆಗೆ ಗ್ರಾಮಸ್ಥರು ಕೂಡ ಅಷ್ಟೇನೆ, ಊರಿನ ಒಳಗಡೆ ಎಂಟ್ರಿ ಕೊಟ್ಟಂತ ಟೈಮ್ ನಲ್ಲಿ ಭೀಮ ನೋಡಿ ಊರಿನ ಒಳಗಡೆ ಕೂಡ ಬರ್ತಾನೆ. ಆ ಒಂದು ಟೈಮ್ ನಲ್ಲಿ ಇರುವಂತ ಗ್ರಾಮಸ್ಥರು ಕೂಡ ವಿಡಿಯೋ ಫೋಟೋವನ್ನು ಕೂಡ ಮಾಡ್ತಾರೆ. ಸೊ ಅಷ್ಟು ಒಂದು ಭೀಮನನ್ನ ಇಷ್ಟಪಡ್ತಾರೆ. ಜೊತೆಗೆ ಭೀಮ ನಡ್ಕೊಂಡು ಹೋಗ್ತಿದ್ರೆ ಭೀಮ ಅಂತ ಜನರು ಕೂಡ ಕೂಗ್ತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಭೀಮನನ್ನ ಜನರು ಇಷ್ಟಪಡ್ತಾರೆ. ಜೊತೆಗೆ ಭಯ ಕೂಡ ಇರುತ್ತೆ. ಭೀಮ ಊರಿಗೆ ಬಂದ್ರೆ ಭಯ ಆಗೇ ಆಗುತ್ತೆ. ಭೀಮನನ್ನ ಆಚೆ ಕಳಿಸುವಂತ ಪ್ರಯತ್ನ, ಅಂದ್ರೆ ಊರಿನಿಂದ ಹೊರಗಡೆ ಕಳಿಸುವಂತ ಪ್ರಯತ್ನ, ಕಾಡಿಗೆ ಅಡ್ಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇರ್ತಾರೆ ಸಿಬ್ಬಂದಿ ವರ್ಗದವರು. ಪಡಕೆ ಹೊಡೆಯುವುದೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ.